Sir, ನಿನ್ನೆ ಘಟನೆ ನಡೆದಾದ್ಮೇಲೆ ಸರಿ ರಾತ್ರಿ ಹನ್ನೆರಡರಿಂದ ಮೂರು ಗಂಟೆ ತನಕ ಇದ್ದು ಈತ ಆತನ ಮೇಲೆ ಎಫ್ I R ಆಗಲೇಬೇಕು ಅಂತ ಹೇಳಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ಸತತವಾಗಿ ಹೋರಾಟವನ್ನ ಮಾಡಿ ಆತ ಕುತ್ತಿಗೆ ಹಿಡ್ಕೊಂಡು ಕೊಲೆ ಪ್ರಯತ್ನವನ್ನ ಮಾಡ್ತಾನೆ ಸರ್. ದಯವಿಟ್ಟು ಇದನ್ನು ಖುದ್ದಾಗಿ ಇದನ್ನು ಮೆನ್ಷನ್ ಮಾಡಬೇಕು ಅಂತ ಇನ್ಸ್ಪೆಕ್ಟರ್ ಸಾಹೇಬರ ಗಮನಕ್ಕೆ ತರ್ತಾನೆ. ಅವ್ರು ಅದನ್ನ ತಂದು ಎಫ್ I R ಹಾಕಿದ್ದಾರೆ, ಒಪ್ಕೊಳ್ಳೋಣ. ಆದ್ರೆ ಈಗ ಅಂತಿಮವಾಗಿ ಆತನನ್ನ ಬಂಧಿಸುವಂತ ಕೆಲಸವನ್ನ ಮಾಡಬೇಕು. ಘಟನೆ ನಡೆದು ಸುಳ್ಳು ಆರೋಪವನ್ನು ಹೊತ್ತಂತ ನಮ್ಮ ಕನ್ನಡಿಗನ್ನ ಹದಿನೈದು ನಿಮಿಷದಲ್ಲಿ ಅರೆಸ್ಟ್ ಮಾಡಿ ಸ್ಟೇಷನ್ ಒಳಗೆ ಕರ್ಕೊಂಡ್ಬಂದು ಕೂರಿಸಿದಂತ ಪೊಲೀಸರು, ಘಟನೆ ನಡೆದು ಇಪ್ಪತ್ನಾಲ್ಕು ಅವರ್ ಆಯ್ತು, ಎಫ್ I R ಮಾಡಿದರೆ ಅಭಿನಂದಿಸ್ತೀವಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಆಕ್ಷೇಪಣೆ ಇಲ್ಲ. ಆದರೆ ಆತನನ್ನ ಬಂಧಿಸಿ ಕರ್ಕೊ ಬಂದು ಇಲ್ಲಿ ಕೂರಿಸುವಂತ ಕೆಲಸವನ್ನು ಮಾಡಬೇಕು. ಮತ್ತೆ ನಾವು ಅಷ್ಟಕ್ಕೆ ಸೀಮಿತಗೊಳಿಸೋದಿಲ್ಲ, ನಿಮ್ಮ ಕಡೆಯಿಂದ ಒಂದು ರಿಪೋರ್ಟ್ ಬರ್ರಿ, ಡಿ ಆರ್ ಡಿ ಒ ಬರ್ರಿ, ಮತ್ತೆ ನಾವು ಕೊಡ್ತಾ ಇದೀವಿ ಡಿ ಆರ್ ಡಿ ಒಗೆ. ಇಂತಹ ಒಬ್ಬ ರೌಡಿ ಮನಸ್ಥಿತಿ, ಇಂತಹ ಒಬ್ಬ ಹೀನ ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ಕೆಲಸ ಮಾಡೋದಕ್ಕೆ ಲಾಯಕ್ಕಿಲ್ಲ. ಇವತ್ತು ಜೊತೆಗೆ ಈತ ಏನ್ ಮಾಡಿದಾನೆ, ತಾನು ಬಂದು ಸುಳ್ಳಿನ ಮೂಲಕ ದೇಶದ ಮುಂದೆ ವಿಲನ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಸಹ ಖಂಡನೀಯವಾದಂತ ವಿಚಾರ. ಈಗ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ನಮ್ಮ ಹುಡುಗನನ್ನ ಈಗ ಸ್ಟೇಷನ್ ಬೇಲ್ ಮೇಲೆ ಹೊರಗಡೆ ಕಳಿಸ್ತಾರೆ ಅಂತ ಅನ್ನೋ ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಎರಡನೇದು ಬಂದು ಏನು ಆ ವ್ಯಕ್ತಿ ಇದ್ದಾನೆ, ಆತನನ್ನ ಅರೆಸ್ಟ್ ಮಾಡಿ ತಂದೇ ತರ್ತೀವಿ ಅಂತಕ್ಕಂಥ ಮಾತನ್ನ ಇವರು ಹೇಳ್ತಾ ಇದ್ದಾರೆ ಸ್ಟೇಷನ್ ಠಾಣೆಯಲ್ಲಿ. ಅವ್ರು ತರ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವಂತೂ ಸುಮ್ಮನೆ ವಿರಮಿಸಿದಿಲ್ಲ. ಯಾರೋ ಒಬ್ಬ ಕನ್ನಡಿಗ ಎಲ್ಲೋ ಇದ್ದಾನೆ, ಯಾರೋ ಬಡ ಹುಡುಗ ಹೊಡೆದು ಬಿಡ್ತೀನಿ ಹೊಂಟೋಗ್ಬಿಡ್ತೀನಿ ಅಂತಂದ್ರೆ ಆಗೋದಿಲ್ಲ. ಎಷ್ಟು ಲಕ್ಷ ಜನ ಕನ್ನಡಿಗರು ಒಬ್ಬನಿಗೆ ಅನ್ಯಾಯ ಆದಾಗ ನಿಂತ್ಕೋತೀವಿ. ಇಲ್ಲಿ ಯಾವುದೇ ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ, ಆತನ ಪರವಾಗಿ ನಾವು ನಿಂತಿದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾರಿಗೆ ಅನ್ಯಾಯ ಆದ್ರೂ ನಾವು ಸದಾ ಜೊತೆಗಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀವಿ. ಜೊತೆಗೆ ಇನ್ನು ಮುಂದೆ ಈ ತರದ ಘಟನೆಗಳು ಆಗಬಾರದು ಅಂತಕ್ಕಂಥದ್ದು ನಮ್ಮ ಸ್ಪಷ್ಟವಾದ ಸಂದೇಶ ಸರ್. ಸರ್, ನಿನ್ನೆ ಘಟನೆ ನಡೆದಾದ್ಮೇಲೆ ಸರಿ ರಾತ್ರಿ ಹನ್ನೆರಡರಿಂದ ಮೂರು ಗಂಟೆ ತನಕ ಇದ್ದು ಈತ ಆತನ ಮೇಲೆ ಎಫ್ I R ಆಗಲೇಬೇಕು ಅಂತ ಹೇಳಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ಸತತವಾಗಿ ಹೋರಾಟವನ್ನ ಮಾಡಿ ಆತ ಕುತ್ತಿಗೆ ಹಿಡ್ಕೊಂಡು ಕೊಲೆ ಪ್ರಯತ್ನವನ್ನ ಮಾಡ್ತಾನೆ ಸರ್. ದಯವಿಟ್ಟು ಇದನ್ನು ಖುದ್ದಾಗಿ ಇದನ್ನು ಮೆನ್ಷನ್ ಮಾಡಬೇಕು ಅಂತ ಇನ್ಸ್ಪೆಕ್ಟರ್ ಸಾಹೇಬರ ಗಮನಕ್ಕೆ ತರ್ತಾನೆ. ಅವ್ರು ಅದನ್ನ ತಂದು ಎಫ್ I R ಹಾಕಿದ್ದಾರೆ, ಒಪ್ಕೊಳ್ಳೋಣ. ಆದ್ರೆ ಈಗ ಅಂತಿಮವಾಗಿ ಆತನನ್ನ ಬಂಧಿಸುವಂತ ಕೆಲಸವನ್ನ ಮಾಡಬೇಕು. ಘಟನೆ ನಡೆದು ಸುಳ್ಳು ಆರೋಪವನ್ನು ಹೊತ್ತಂತ ನಮ್ಮ ಕನ್ನಡಿಗನ್ನ ಹದಿನೈದು ನಿಮಿಷದಲ್ಲಿ ಅರೆಸ್ಟ್ ಮಾಡಿ ಸ್ಟೇಷನ್ ಒಳಗೆ ಕರ್ಕೊಂಡ್ಬಂದು ಕೂರಿಸಿದಂತ ಪೊಲೀಸರು, ಘಟನೆ ನಡೆದು ಇಪ್ಪತ್ನಾಲ್ಕು ಅವರ್ ಆಯ್ತು, ಎಫ್ I R ಮಾಡಿದರೆ ಅಭಿನಂದಿಸ್ತೀವಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಆಕ್ಷೇಪಣೆ ಇಲ್ಲ. ಆದರೆ ಆತನನ್ನ ಬಂಧಿಸಿ ಕರ್ಕೊ ಬಂದು ಇಲ್ಲಿ ಕೂರಿಸುವಂತ ಕೆಲಸವನ್ನು ಮಾಡಬೇಕು. ಮತ್ತೆ ನಾವು ಅಷ್ಟಕ್ಕೆ ಸೀಮಿತಗೊಳಿಸೋದಿಲ್ಲ, ನಿಮ್ಮ ಕಡೆಯಿಂದ ಒಂದು ರಿಪೋರ್ಟ್ ಬರ್ರಿ, ಡಿ ಆರ್ ಡಿ ಒ ಬರ್ರಿ, ಮತ್ತೆ ನಾವು ಕೊಡ್ತಾ ಇದೀವಿ ಡಿ ಆರ್ ಡಿ ಒಗೆ. ಇಂತಹ ಒಬ್ಬ ರೌಡಿ ಮನಸ್ಥಿತಿ, ಇಂತಹ ಒಬ್ಬ ಹೀನ ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ಕೆಲಸ ಮಾಡೋದಕ್ಕೆ ಲಾಯಕ್ಕಿಲ್ಲ. ಇವತ್ತು ಜೊತೆಗೆ ಈತ ಏನ್ ಮಾಡಿದಾನೆ, ತಾನು ಬಂದು ಸುಳ್ಳಿನ ಮೂಲಕ ದೇಶದ ಮುಂದೆ ವಿಲನ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಸಹ ಖಂಡನೀಯವಾದಂತ ವಿಚಾರ. ಈಗ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ನಮ್ಮ ಹುಡುಗನನ್ನ ಈಗ ಸ್ಟೇಷನ್ ಬೇಲ್ ಮೇಲೆ ಹೊರಗಡೆ ಕಳಿಸ್ತಾರೆ ಅಂತ ಅನ್ನೋ ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಎರಡನೇದು ಬಂದು ಏನು ಆ ವ್ಯಕ್ತಿ ಇದ್ದಾನೆ, ಆತನನ್ನ ಅರೆಸ್ಟ್ ಮಾಡಿ ತಂದೇ ತರ್ತೀವಿ ಅಂತಕ್ಕಂಥ ಮಾತನ್ನ ಇವರು ಹೇಳ್ತಾ ಇದ್ದಾರೆ ಸ್ಟೇಷನ್ ಠಾಣೆಯಲ್ಲಿ. ಅವ್ರು ತರ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವಂತೂ ಸುಮ್ಮನೆ ವಿರಮಿಸಿದಿಲ್ಲ. ಯಾರೋ ಒಬ್ಬ ಕನ್ನಡಿಗ ಎಲ್ಲೋ ಇದ್ದಾನೆ, ಯಾರೋ ಬಡ ಹುಡುಗ ಹೊಡೆದು ಬಿಡ್ತೀನಿ ಹೊಂಟೋಗ್ಬಿಡ್ತೀನಿ ಅಂತಂದ್ರೆ ಆಗೋದಿಲ್ಲ.
ಎಷ್ಟು ಲಕ್ಷ ಜನ ಕನ್ನಡಿಗರು ಒಬ್ಬನಿಗೆ ಅನ್ಯಾಯ ಆದಾಗ ನಿಂತ್ಕೋತೀವಿ. ಇಲ್ಲಿ ಯಾವುದೇ ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ, ಆತನ ಪರವಾಗಿ ನಾವು ನಿಂತಿದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾರಿಗೆ ಅನ್ಯಾಯ ಆದ್ರೂ ನಾವು ಸದಾ ಜೊತೆಗಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀವಿ. ಜೊತೆಗೆ ಇನ್ನು ಮುಂದೆ ಈ ತರದ ಘಟನೆಗಳು ಆಗಬಾರದು ಅಂತಂತಕ್ಕಂಥದ್ದು ನಮ್ಮ ಸ್ಪಷ್ಟವಾದ ಸಂದೇಶ ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.